ಎಲ್ಲರಿಗೂ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಮತ್ತೊಮ್ಮೆ ನಮ್ಮ MindQuest ಚಾನಲ್ಗೆ ಸ್ವಾಗತ. ಇಂದು ನಾನು ನಿಮಗಾಗಿ ಹತ್ತು ಕುತೂಹಲಕಾರಿ ಒಗಟುಗಳನ್ನು ತಂದಿದ್ದೇನೆ. ಆ ಒಗಟುಗಳನ್ನು ಬಿಡಿಸಲು ಪ್ರಯತ್ನಿಸಿ ಮತ್ತು ನಿಮಗೆ ಇಷ್ಟವಾದಲ್ಲಿ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡುವ ಮೂಲಕ ಬೆಂಬಲ ನೀಡಿ. ಬನ್ನಿ ಒಗಟುಗಳನ್ನು ಶುರು ಮಾಡೋಣ. ಮೊದಲನೇ ಒಗಟು, ಸುತ್ತಮುತ್ತ ಸುಣ್ಣದ ಗೋಡೆ, ಎತ್ತ ನೋಡಿದರೂ ಬಾಗಿಲಿಲ್ಲ, ಏನು ಇದು? ಇದಕ್ಕೆ ಉತ್ತರ ಮೊಟ್ಟೆ. ಎರಡನೇ ಒಗಟು, ಹುಟ್ಟುತ್ತಲೇ ಹುಡುಗ ತಲೆಯಲ್ಲಿ ಟೋಪಿ ಹಾಕಿರುತ್ತಾನೆ, ಯಾರಿದು? ಇದಕ್ಕೆ ಉತ್ತರ ಬೆಂಕಿ ಕಡ್ಡಿ. ಮೂರನೇ ಒಗಟು, ಸಾವಿರ ತರುತ್ತೆ ಲಕ್ಷ ತರುತ್ತೆ, ನೀರಿನಲ್ಲಿ ಹಾಕಿದರೆ ಸಾಯುತ್ತೆ, ಏನಿದು? ಇದಕ್ಕೆ ಉತ್ತರ ದುಡ್ಡು. ನಾಲ್ಕನೇ ಒಗಟು, ಹಸಿರು ಗಿಡದ ಮೇಲೆ ಮೊಸರು ಚೆಲ್ಲಿದೆ, ಏನಿದು? ಇದಕ್ಕೆ ಉತ್ತರ ಮಲ್ಲಿಗೆ ಹೂವು. ಐದನೇ ಒಗಟು, ನಾ ಇರುವಾಗ ಬರುತ್ತೆ, ನಾ ಹೋದ ಮೇಲೂ ಇರುತ್ತೆ, ಏನಿದು? ಇದಕ್ಕೆ ಉತ್ತರ ಕೀರ್ತಿ. ಆರನೇ ಒಗಟು, ಬೆಳ್ಳಿ ಸಮುದ್ರದಲ್ಲಿ ಕಪ್ಪು ಸೂರ್ಯ ಇರುತ್ತಾನೆ, ಯಾರಿದು? ಇದಕ್ಕೆ ಉತ್ತರ ಕಣ್ಣು. ಏಳನೇ ಒಗಟು, ಒಂಟಿ ಕಾಲಿನ ಕುಂಟ ನಾನು, ಯಾರು? ಇದಕ್ಕೆ ಉತ್ತರ ಬುಗುರಿ. ಎಂಟನೇ ಒಗಟು, ಅಂಕುಡೊಂಕಿನ ಬಾವಿ ಹೊಕ್ಕಿ ನೋಡಿದ್ರೆ ಮುಕ್ಕ ನೀರಿಲ್ಲ, ಏನಿದು? ಇದಕ್ಕೆ ಉತ್ತರ ಕಿವಿ. ಒಂಬತ್ತನೇ ಒಗಟು, ಕೂಗಿದರೆ ರಾವಣ, ಹಾರಿದರೆ ಹನುಮಂತ, ಕೂತರೆ ಮುನಿ, ಯಾರಿದು? ಇದಕ್ಕೆ ಉತ್ತರ ಕಪ್ಪೆ. ಹತ್ತನೇ ಒಗಟು, ಗೋಡೆ ಗುತ್ತಪ್ಪ ನೀನಿದ್ದಲ್ಲಿ ನಿದ್ದೆ ಇಲ್ಲಪ್ಪ, ಯಾರಿದು? ಇದಕ್ಕೆ ಉತ್ತರ ತಿಗಣೆ.
Thank you for watching this video. If you enjoyed it, please hit the like button and the bell notification icon.